ಭಾರತ ದೇಶ ಏನಿದೆ, ಹಲವು ಸಂಸ್ಕೃತಿ, ಹಲವು ಪರಂಪರೆ, ಹಲವು ಧರ್ಮ, ಹಲವು ಭಾಷೆಗಳನ್ನ ಹೊಂದಿಕೊಂಡು ಇಡೀ ಜಗತ್ತಿನೊಳಗನೆ ಬಹಳಷ್ಟು ಪವಿತ್ರವಾಗಿರ್ತಕ್ಕಂಥ ಸಂಸ್ಕೃತಿಯನ್ನು ಹೊಂದಿರತಕ್ಕಂಥ ದೇಶ ಯಾವುದಾದರೂ ಇದ್ರೆ ಅದು ಭಾರತ ದೇಶ ಅನ್ನುವಂಥದ್ದನ್ನ ನಾವು ಹೆಮ್ಮೆಯಿಂದ ಹೇಳ್ಬೇಕಾಗುತ್ತೆ. ಸರ್ವಧರ್ಮವನ್ನ ಅಪ್ಪಿಕೊಳ್ತಕ್ಕಂಥ ಸಂಸ್ಕೃತಿಯನ್ನು ಹಾಕಿಕೊಟ್ಟಿರ್ತಕ್ಕಂಥದ್ದು ಭಾರತ ದೇಶ. ಈ ನಿಟ್ಟಿನೊಳಗೆ ಇವತ್ತು ನಾವೆಲ್ಲರೂ ಕೂಡ ಒಂದು ಅನ್ನುವಂತಹ ಮನೋಭಾವನೆ ಇವತ್ತು ನಮ್ಮಲ್ಲಿ ಬೆಳೆದುಕೊಂಡು ಬರಬೇಕಾಗತ್ತೆ. ಜಾತಿ ವಿಜಾತಿಯನ್ನ ಬೇಡ, ದೇವನೊಲಿದಾತನ ಜಾತ ಸರ್ವಜ್ಞ ಅನ್ನೋ ಹಾಗೆ ಇಲ್ಲಿ ನಾವು ಎಲ್ಲರೂ ಕೂಡ ಒಂದು. ಯಾವುದೇ ಧರ್ಮ ಆಗಿರ್ಬೋದು, ಹಿಂದೂ ಆಗಿರ್ಬೋದು, ಇಸ್ಲಾಂ ಆಗಿರ್ಬೋದು, ಕ್ರೈಸ್ತ ಧರ್ಮ ಆಗಿರ್ಬೋದು, ಬೌದ್ಧ ಧರ್ಮ ಆಗಿರ್ಬೋದು, ಯಾವುದೇ ಧರ್ಮ ಇದ್ರೂ ಕೂಡ ಯಾವುದೇ ಧರ್ಮದ ಪ್ರವಾದಿಗಳು ಕೂಡ ಹಿಂಸೆಯನ್ನ ಮಾಡಿ ಮತ್ತೊಂದು ಧರ್ಮವನ್ನ ಹಿಂಸಾತ್ಮಕ ದೃಷ್ಟಿಯಿಂದ ನೋಡಿ ಅಂತಕ್ಕಂಥ ಮಾತನ್ನ ಎಲ್ಲಿಯೂ ಕೂಡ ಉಲ್ಲೇಖ ಮಾಡಿಲ್ಲ. ಎಲ್ಲ ಧರ್ಮಗಳ ಸಾರ ಏನು ಹೇಳುತ್ತೆ ಅಂತ ಕೇಳಿದ್ರೆ, ಪ್ರತಿಯೊಬ್ಬರನ್ನ ಪ್ರತಿಯೊಬ್ಬರು ಕೂಡ ಪ್ರೀತಿಸಬೇಕು ಅನ್ನುವಂಥದ್ದು ಎಲ್ಲ ಧರ್ಮಗಳ ಸಾರ ಆಗೈತಿ. ಹೀಗಾಗಿ ಇವತ್ತು ನಾವು ಇವತ್ತೆಲ್ಲರೂ ಇಲ್ಲಿ ಸೇರಿರ್ತಕ್ಕಂಥವ್ರು ನಾವುಗಳೆಲ್ಲವೂ ಕೂಡ ಬೇರೆ ಬೇರೆ ಕೋಮಿನವರಾಗಿದ್ರು ಕೂಡ ನಮ್ಮಲ್ಲಿ ಇರ್ತಕ್ಕಂಥ ಭಾವನೆ ಏನೈತೆ ಅಂತ ಕೇಳಿದ್ರೆ ವಿಶಾಲವಾಗಿರುವಂತಹ ಭಾವನೆ. ಇವತ್ತು ನಾವು ವಿಶಾಲವಾಗಿರ್ತಕ್ಕಂಥ ತತ್ವದ ತಳಹದಿ ಮೇಲೆ ನಮ್ಮ ಬದುಕನ್ನು ನಾವು ಬದುಕಿಕೊಂಡಾಗ ಮಾತ್ರ ಇವತ್ತು ನಾವು ಧರ್ಮವಂತರಾಗಿ, ನೀತಿವಂತರಾಗಿ ಬದುಕನ್ನ ಸಾಗಿಸ್ಕೊಂಡು ಹೋಗೋದಕ್ಕೆ ಸಾಧ್ಯ ಐತಿ. ಬಹುಶಃ ಇವತ್ತು ಈ ಕೋಮು ಕೋಮುಗಳ ಮಧ್ಯದಲ್ಲಿ ಗಲಭೆ ಏನಾಗ್ತಾ ಇದ್ದಾವೆ, ಇದಕ್ಕೆ ಯಾವುದೇ ಧರ್ಮದ ಮುಖಂಡನಾಗ್ಲಿ, ಧರ್ಮಾಧಿಕಾರಿ ಆಗಲಿ, ಮಠಾಧಿಕಾರಿ ಆಗಲಿ ಕಾರಣರಲ್ಲ. ಇವತ್ತು ಏನು ಜಾತಿಯ ಆಧಾರದ ಮೇಲೆ ರಾಜಕಾರಣ ನಡೀತಾ ಇತ್ತಲ್ಲ, ಈ ಜಾತಿಯ ಆಧಾರದ ಮೇಲೆ ರಾಜಕಾರಣಗಳು ತಮ್ಮ ಸ್ವಾರ್ಥಕ್ಕಾಗಿ, ತಮ್ಮ ಕುರ್ಚಿಯನ್ನ ಭದ್ರಪಡಿಸಿಕೊಳ್ಳೋದಕ್ಕಾಗಿ ಧರ್ಮ ಧರ್ಮಗಳ ಮಧ್ಯದಲ್ಲಿ ಯುದ್ಧವನ್ನ ಸೃಷ್ಟಿ ಮಾಡ್ತಕ್ಕಂಥ ಹೇಯ ಕೃತ್ಯವನ್ನ ಮಾಡ್ತಾ ಇರುವಂತದ್ದು ನಮಗೆ ನಾಚಿಗೇಡಾಗ್ತಾ ಇದೆ. ಇವತ್ತು ಹೇಳ್ತಾರೆ, ನಾನು ಬಹಳಷ್ಟು ಪ್ರಾಂಜಲವಾಗಿರ್ತಕ್ಕಂಥ ಮನಸ್ಸಿನಿಂದ ಇವತ್ತು ನಾ ರಾಜಕೀಯ ಮಾಡ್ತಾ ಇದ್ದೇನೆ ಅಂತಕ್ಕಂಥ. ಇದು ಎಲ್ಲಿ ಅಂತ ಕೇಳಿದ್ರೆ ವೇದಿಕೆ ಮುಖಾಂತರವಾಗಿ ಹೇಳ್ತಕ್ಕಂಥ ಮಾತುಗಳ ವಿನಃ ಹೃದಯದ ಮುಖಾಂತರವಾಗಿ ಬರ್ತಕ್ಕಂಥ ಮಾತುಗಳಲ್ಲ. ಆ ದಿಶೆಯಲ್ಲಿ ಇವತ್ತು ನಾವೆಲ್ಲರೂ ಕೂಡ ಬಹಳಷ್ಟು ಎಚ್ಚೆತ್ಕೊಳ್ಬೇಕಾಗೈತಿ. ಕೇವಲ ಅವರ ಗೊಡ್ಡು ಮಾತುಗಳಿಗೆ ನಾವು ಜೋತು ಬಿದ್ದು ನಾವು ಧರ್ಮ ಧರ್ಮಗಳ ಮಧ್ಯದಲ್ಲಿ ಕಾದಾಟವನ್ನು ನಾವು ಬಿಡಬೇಕು. ಶರಣರು ಘಂಟಾಘೋಷವಾಗಿ ಸಾರಿದ್ದಾರೆ, ದಯವಿಲ್ಲದ ಧರ್ಮ ಅದಾವುದಯ್ಯ ಅಂತ. ಯಾವ ಧರ್ಮದಲ್ಲಿ ದಯ ಅಂತಕ್ಕಂಥ ಇದು ಐತಿ, ಅದು ನಿಜವಾಗಿರ್ತಕ್ಕಂಥ ಧರ್ಮ. ಇವತ್ತು ಹೇಳ್ತಾ ಇದ್ದಾರೆ, ಯಾರು ಪತಿತರಾಗಿದ್ದಾರೆ, ರಾಜಕೀಯ ಕ್ಷೇತ್ರವಾಗಿರ್ಬೋದು, ಶೈಕ್ಷಣಿಕ ಕ್ಷೇತ್ರವಾಗಿರ್ಬೋದು, ಕೃಷಿ ಕ್ಷೇತ್ರನೇ ಆಗಿರ್ಬೋದು, ವ್ಯಾಪಾರ ಕ್ಷೇತ್ರನೇ ಆಗಿರ್ಬೋದು, ಸಂಗೀತ ಕ್ಷೇತ್ರನೇ ಆಗಿರ್ಬೋದು, ಯಾವುದೇ ಕ್ಷೇತ್ರದಲ್ಲಿ ಆಗಿದ್ರು ಕೂಡ ಯಾವ ವ್ಯಕ್ತಿ ಪತಿತನಾಗಿದ್ದಾನೆ, ಯಾವ ವ್ಯಕ್ತಿ ಕೆಳಗಡೆ ಬಿದ್ದಿದ್ದಾನೆ, ಆ ವ್ಯಕ್ತಿಯನ್ನ ಮೇಲೆತ್ತತಕ್ಕಂಥ ಮನಸ್ಸನ್ನ ನಾವು ಮಾಡ್ತಿದ್ವಲ್ಲ, ಅದು ನಿಜವಾಗಿರ್ತಕ್ಕಂಥ ಧರ್ಮ ಅನ್ನುವಂಥದ್ದನ್ನ ಶರಣರು ಘಂಟಾಘೋಷವಾಗಿದ್ದಾರೆ.
ನಾವೆಲ್ಲರೂ ಕೂಡ ಒಂದೇ. ನಾವು ಪ್ರತಿಯೊಬ್ಬರನ್ನ ಪ್ರೀತಿಯಿಂದ, ಅಪ್ಪುಗೆಯಿಂದ, ಎಲ್ಲರೂ ಒಂದು ಅಂತಕ್ಕಂತಹ ಮನೋಭಾವನೆಯಿಂದ ನಾವು ಬದುಕನ್ನ ಬದುಕಿದಾಗ ಮಾತ್ರ ಈ ಬದುಕಿಗೆ ಒಂದು ಬೆಲೆ ಬರ್ತೈತಿ. ಆ ದಿಶೆಗಳಿಗೆ ಇವತ್ತು ನಮ್ಮವರಾಗಿರ್ತಕ್ಕಂಥ ಅಕ್ಬರ್ ಬಾಬಾ ಅವರು ಬಹಳ ಸೂಕ್ತವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನ, ಬಹುಶಃ ಇದು ಎರಡನೇ ವರ್ಷದ ಕಾರ್ಯಕ್ರಮ, ಎರಡನೇ ವರ್ಷದ ಕಾರ್ಯಕ್ರಮವನ್ನ ಬಹಳ ಅಚ್ಚುಕಟ್ಟುತನದಿಂದ ಮಾಡಿದ್ದಾರೆ. ಇದು ಕಾರ್ಯಕ್ರಮ ಅದ್ದೂರಿ ಆಗಿರಕ್ಕಿಲ್ಲ, ಬಹಳ ಅದ್ಭುತ ಆಗಿರಕ್ಕಿಲ್ಲ, ಆದ್ರೆ ಬಹಳ ಅರ್ಥಪೂರ್ಣವಾಗಿರುವಂತಹ ಕಾರ್ಯಕ್ರಮ, ಬಹಳಷ್ಟು ಅರ್ಥಪೂರ್ಣವಾಗಿರುವಂತ. ಇಲ್ಲಿ ಎಲ್ಲ ಸೇರಿರ್ತಕ್ಕಂಥ ನಾವುಗಳೆಲ್ಲರೂ ಕೂಡ ಅರ್ಥೈಸಿಕೊಂಡು ಬಿಟ್ರೆ ಬಹುಶಃ ನಮ್ಮ ಹಳ್ಳಿಯೊಳಗೆ, ನಮ್ಮ ಗ್ರಾಮಗಳಲ್ಲಿ ಸೌಹಾರ್ದಯುತವಾಗಿರ್ತಕ್ಕಂಥ ಬದುಕನ್ನ ಬದುಕೋದಕ್ಕೆ ಸಾಧ್ಯ ಐತಿ. ಆ ನಿಟ್ಟಿನಲ್ಲಿ ಇವತ್ತು ಹಿಂದೂ ಮುಸ್ಲಿಂ ಅಂತಕ್ಕಂಥ ಯಾವುದೇ ಸಂಕುಚಿತವಾಗಿರ್ತಕ್ಕಂಥ ಭಾವನೆ ಇಲ್ಲದೇನೆ ನಾವೆಲ್ಲರೂ ಅಣ್ಣ ತಮ್ಮಂದಿರು, ನಾವೆಲ್ಲರೂ ಒಂದೇ ಕುಟುಂಬದ ಸದಸ್ಯರು ಅಂತಕ್ಕಂಥ ನಿಟ್ಟಿನೊಳಗೆ ನಾವು ಬದುಕನ್ನ ಬದುಕಬೇಕು. ಈ ಸಂಸ್ಕೃತಿಯನ್ನ ಹಾಕಿಕೊಟ್ಟಿರ್ತಕ್ಕಂಥದ್ದು ಭಾರತ ದೇಶ. ಭಾರತ ದೇಶ ಇಡೀ ಜಗತ್ತಿನೊಳಗನೆ ಬಹಳ ಪವಿತ್ರವಾಗಿರುವಂತಹ ದೇಶ. ಇಂತಹ ದೇಶದಲ್ಲಿ ಜನ್ಮವನ್ನು ತಾಳಿರ್ತಕ್ಕಂಥ ನಾವುಗಳೆಲ್ಲರೂ ಕೂಡ ಪುಣ್ಯಜೀವಿಗಳು. ಆ ದಿಶೆಯೊಳಗೆ ಇವತ್ತು ನಾವೆಲ್ಲರೂ ಕೂಡ ನಮ್ಮಲ್ಲಿ ಇರ್ತಕ್ಕಂಥ ವೈಮನಸ್ಸನ್ನ ಮರೆತು ನಾವೆಲ್ಲರೂ ಸಹೋದರರು, ಒಂದೇ ಕುಟುಂಬದ ಸದಸ್ಯರು ಅನ್ನುವಂಥ ನಿಟ್ಟಿನೊಳಗೆ ಬದುಕತಕ್ಕಂಥ ಸಂದೇಶ ಈ ವೇದಿಕೆ ಮುಖಾಂತರ ಇವತ್ತು ನಮ್ಮ ಅಕ್ಬರ್ ಸಾಬ್ರು, ನಮ್ಮ ಅಕ್ಬರ್ ಬಾಬಾ ಅವರು ಇವತ್ತು ಸಾರಿದ್ದಾರೆ. ವೇದಿಕೆಗಳು ಏನಾಗಿರ್ಬೇಕು ಅಂತ ಕೇಳಿದ್ರೆ ಕೇವಲ ಹಣವನ್ನ, ಧನವನ್ನ ಸಂಪಾದನೆ ಮಾಡ್ತಕ್ಕಂಥ ವೇದಿಕೆಗಳಾಗಿರಬಾರ್ದು. ಆ ವೇದಿಕೆಗಳ ಮುಖಾಂತರವಾಗಿ ಸಮಾಜಕ್ಕೆ, ನಾಡಿಗೆ ಸಂದೇಶವನ್ನು ನೀಡತಕ್ಕಂಥ ವೇದಿಕೆಗಳಾಗಿರ್ಬೇಕು. ಆ ದಿಶೆಯೊಳಗೆ ಇವತ್ತು ಈ ವೇದಿಕೆ ಏನಾಗಿತ್ತು ಅಂತ ಕೇಳಿದ್ರೆ ಧರ್ಮದ ಸಂದೇಶವನ್ನು ನೀಡ್ತಾ ಇದೆ. ಧರ್ಮ ಅಂತಂದ್ರೆ ಪತಿತರಾಗಿರ್ತಕ್ಕಂಥವರನ್ನ ಮೇಲೆತ್ತತಕ್ಕಂಥದ್ದೇ ಅನ್ನತಕ್ಕಂಥದ್ದು ವೇದಿಕೆ ಮುಖಾಂತರ ಇವತ್ತು ಸಂದೇಶವನ್ನ ನೀಡೋಣ ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ನಾನು ಬೇರೆ ಕಾರ್ಯಕ್ರಮದಲ್ಲಿ ಬೇಗನೆ ಹೋಗ್ಬೇಕಾಗಿರೋದ್ರಿಂದ ನನ್ನ ಎರಡು ಮಾತುಗಳನ್ನ ತಮ್ಮೆಲ್ಲರೂ ಕೂಡ ತಿಳಿಸುತ್ತಾ, ಮುಗಿದೊಮ್ಮೆ ತಮ್ಮೆಲ್ಲರೂ ಕೂಡ ಶರಣನ್ನುತ್ತಾ.